ಈಗ ನೀವು ನೋಡ್ರಿ ಮನೆಯಾಗ ಎಷ್ಟೋ ಮಂದಿ ಮನೆಯಾಗ ನಮ್ಮ ಆಕಳು ಸತ್ತಾವ ದನ ಸತ್ತಾವ ಕುರಿ ಕೋಳಿ ಸತ್ತಾವ ಒಂದರ ದೇವ್ವಾಗಿ ಬಡ್ಕೊಂಡಿದ್ದು ಕೇಳಿವೆ ನಾವು ಮತ್ತೆ ಮನುಷ್ಯರ ಯಾಕೆ ದೆವ್ವ ಅಂದ್ರೆ ಹೇಳ್ರಿ ಹಸರು ಹೇಳ್ತಾವ ಮತ್ತ ಮತ್ತೇನೇನು ಬೇಕಂತ ಹೇಳ್ತಾವ ಅಂದ್ರೆ ಅವು ಆಶೆ ಇಟ್ಕೊಂಡು ಸತ್ತಿರ್ತಾವ ಇಂಥದ್ದು ತಂದು ಇಂಥದ್ದು ಅರ್ಯಾಗಿಡ್ರಿ ಅಂದ್ರೆ ಬಿಡ್ತೀನಿ ನಾನು ಇದಕ್ಕೇನಂತಾರೆ ಅಂದ್ರೆ ಮನಶಾಸ್ತ್ರೀಯ ಆರೋಗ್ಯದ ವಿಷಯದೊಳಗೆ ಸೈಕೋಸೊಮ್ಯಾಟಿಕ್ ಡಿಸಾರ್ಡರ್ಸ್ ಅಂತಾರೆ ಇದು ಅಂದರೆ ದೇಹದ ಆರೋಗ್ಯವೂ ಸರಿಗಿಲ್ಲ ಮನದ ಆರೋಗ್ಯವೂ ಸರಿಗಿಲ್ಲ ಮನಸ್ಸು ಅಷ್ಟೇ ಈಗ ಅದಕ್ಕಾಗಿಯೇ ಸೈಕ್ಯಾಟ್ರಿಸ್ಟ್ ಹತ್ರ ಭಾಳ ಮಂದಿ ಹೋಗ್ತಾರೆ ಸೈಕ್ಯಾಟ್ರಿಸ್ಟ್ ಅಂದರೆ ಮನ ರೋಗಿಗಳ ತಜ್ಞರು ಮನೋರೋಗಿಗಳ ತಜ್ಞರು ಒಬ್ಬ ಹೋದನಂತವ ಡಾಕ್ಟ್ರ್ ಹತ್ರ ಮನೋರೋಗಿ ಅವ ಹೋಗಿ ಡಾಕ್ಟ್ರ್ ಹತ್ರ ಹೋದ ನನಗೆ ಭಯಂಕರ ಟೆನ್ಷನ್ ನೋಡ್ರಿ ಭಯಂಕರ ಡಿಪ್ರೆಷನ್ ನೋಡ್ರಿ ಪಟ್ಟ ತಲೆಯಾಗ ಏನೈತಿ ಗೊತ್ತಾಗೋದಿಲ್ಲ ಏನು ಮಾಡ್ಬೇಕಂತ ಗೊತ್ತಾಗೋದಿಲ್ಲ ಅವಾಗ ಡಾಕ್ಟ್ರ್ ಹತ್ರ ಹೋಗಿ ಡಾಕ್ಟ್ರ್ ಅಂದರು ಕಣ್ಣು ಮುಚ್ಚಾನ ಕಣ್ಣು ಮುಚ್ಚ ನೋಡಪ್ಪ ಸಮಾಧಾನ ಇದು ಈಗ ಟೆನ್ಷನ್ ಈಗ ಅಂದರು ಅನ್ನಿಸ್ತೈತೆ ಸರ್ ಈಗ ಡಿಪ್ರೆಷನ್ ಅಂತಂದು ತಿಳ್ಕೊ ಅನ್ನಿಸ್ತೈತೆ ಸರ್ ಈಗ ಮನಸ್ಸು ಶಾಂತ ಅಂತ ಅನ್ಕೋ ಅಂದರು ಅನ್ಕೊಂಡೇನು ಸರ್ ಕಣ್ಣು ತೆಗಿ ಅಂದರು ಈಗ ಆರಾಮ್ ಅನ್ನಿಸ್ತೈತಿ ಏ ಆರಾಮ್ ಸರ್ ಫೀಸ್ ಕೊಡು ಅಂದ್ರು ಕಣ್ಣು ಮುಚ್ಚಿರಿ ಸರ್ ಅಂದ್ರ ಕಣ್ಣು ಮುಚ್ಚಿದ್ರ ಅವ್ರು ಸರ್ ನಾ ತೆಗೆದು ನಿಮಗೆ ಫೀಸ್ ಅಂತ ಅನ್ಕೊಂಬಿಡ್ರಿ ನೀವು ಅನ್ಕೊಡ್ರಿ ಅಂದ್ರ ಎಂಥಲ್ಲಿ ಗನ ಶಾಣ್ಯಾರ ನಮ್ಮ ಬಂದು ಇಲ್ಲೇನು ಸೈಕಾಲಜಿ ಈಕಾಲಜಿ ಏನು ವರ್ಕ್ ಆಗೋದಲ್ ತಮಗೆ ಬಂದಾಗ ಒಟ್ಟು ಮನೆ ಬಿಟ್ಟು ಓಡಿಸ್ತೈತೆ ಅಷ್ಟ ಏನು ಮನಃಶಾಸ್ತ್ರ ನೋಡಬೇಕಲ್ಲ ಏನು ಆರೋಗ್ಯ ಅಂತ ಯಾವುದಕ್ಕೆ ಕಾಣಬೇಕು ನೀವೆಲ್ಲ ಇತ್ತಿತ್ತಲಾಗಿ ಭಾರತ ದೇಶದಲ್ಲಿ ಒಂದು ಸ್ಲೋಗನ್ ಇಡೀ ದೇಶ ಒಂದು ಸ್ಲೋಗನ್ ಮಾಡಿತು ಫಿಟ್ ಇಂಡಿಯಾ ಫಿಟ್ ಇಂಡಿಯಾ ಏನು ಫಿಟ್ ಇಂಡಿಯಾ ಅಂದ್ರೆ ಫಿಟ್ ಅಂದ್ರೆ ಏನು ಬರೀ ದಿವಸ ಬೆಳಿಗ್ಗೆ ಎದ್ದು ಜಿಮ್ಮಿಗೆ ಹೋದ್ರೆ ಫಿಟ್ ಹಾಕ್ತಾರೆ ಏನು ಬೆಳಗ್ಗೆ ಎದ್ದಾನ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ತಿನ್ನೋದು ಜಿಮ್ಮಿಗೆ ಹೋಗೋದು ಯುವಕರಿಗೆಲ್ಲ ಹುಡುಗರಿಗೆ ಕೇಳಬೇಕು ಅದಕ್ಕೆ ಜಿಮ್ಮಿಗೆ ಹೋಗ್ತಿರೋ ತಮ್ಮ ಅಂದ್ರೆ ಸಿಕ್ಸ್ ಪ್ಯಾಕ್ ಆಗ್ಬೇಕಂತಾರೆ ಅವ್ರು ಸಿಕ್ಸ್ ಪ್ಯಾಕ್ ಅಲ್ಲ ಕೈಯಾಗಿ ಸಿಗ್ರೆಟ್ ಪ್ಯಾಕ್ ಇಟ್ಕೊಂಡು ದೇಹ ಸಿಕ್ಸ್ ಪ್ಯಾಕ್ ಹೆಂಗಾಗುತ್ತೆ ಅದು ಬಿಟ್ಟರೆ ತಾನ ಸಿಕ್ಸ್ ಪ್ಯಾಕ್ ಆಗುತ್ತೆ ಅಷ್ಟೆ ಜಿಮ್ಮಿಗೆ ಹೋದವ್ರಷ್ಟ ಜಿಮ್ಮಿಗೆ ಹೋದವ್ರಷ್ಟ ಫಿಟ್ ಆಗೋದಿಲ್ಲ ಜಿಮ್ಗೆ ಹೋದವ್ರಕಿಂತ ಜಮೀನಿಗೆ ಹೋಗೋರು ಬಹಳ ಫಿಟ್ ಇರ್ತಾರೆ ಅವ್ರು ನೋಡ್ರಿ ಭಾರಿ ರೈತರು ಹೆಂಗೆ ಹೆಂಗಿರ್ತಾರ ನೀವು ಅವರು ಇವು ಪ್ಯಾಟನ್ ಎಲ್ಲ ಡಯಟ್ ಮಾಡ್ತಿರ್ತಾವ ಡಯಟ್ ಅಂದ್ರೆ ಒಂದ ರೊಟ್ಟಿ ತಿನ್ರಿ ಅದ್ರಾಗ ಅರ್ಧ ತಿನ್ರಿ ಬೆಳಗ್ಗೆ ಗಿರ್ದ ತಿನ್ರಿ ರಾತ್ರಿ ಸ್ವಲ್ಪ ತಿನ್ರಿ ಅಂತ ನೀವು ಹಳ್ಳಿ ರೈತಗ ನೋಡ್ರಿ ಒಂದ್ ಕುಕ್ಕರ್ ಸೀಟಿ ಹೊಡಿ ಸೀದಾ ಅವನ್ ಮುಂದೆ ಇಡದ ನೀವು ನೀವು ಹೋಗಿ ಒಂದು ರೊಟ್ಟಿ ತರದ್ರಾಗ ಯಾವ ಸೀಟಿ ಹೊಡೆದಿರ್ತಾನ ನಂದು ತಿಳ್ಕೊಂಡು ಏನಪ್ಪ ರೊಟ್ಟಿ ಕೆರೆಸಿ ಬಾಯಿ ಏಕ ಆಗಿರ್ತೈತಿ ಅವನಿಗೆ ಇವು ಅರ್ಧ ಆಗಿರ್ದ ನಡೀ ಅವ್ರಿಗೆ ಪಾಪ ಹೆಣ್ಮಕ್ಳು ರೊಟ್ಟಿ ಬಡ್ದ ಬಡ್ದ ರೊಟ್ಟಿ ಸೌದವ ಅವರು ಫ್ಯಾಕ್ಟ್ರಿ ಇದ್ದಂಗೆ ಚಂದ ಉಂಡ ತಿಂದ ಎಷ್ಟು ಮಸ್ತ್ ಇರ್ತಾರ ಅವರೆಲ್ಲ ಕಲಿಬೇಕು ಆರೋಗ್ಯ ಇರಬೇಕಲ್ಲ ಮನುಷ್ಯ ಫಿಟ್ ಇಂಡಿಯಾ ಅಂದ್ರೆ ಏನು ಅದಕ್ಕೆ ಹೇಳ್ತಾರೆ ಅವ್ರು ಹಾರ್ಡ್ನೆಸ್ ಇನ್ ದ ಬಾಡಿ ಹಾರ್ಡ್ನೆಸ್ ಇನ್ ದ ಬಾಡಿ ಶಾರ್ಪ್ನೆಸ್ ಇನ್ ದಿ ಮೈಂಡ್ ಹಾರ್ಡ್ನೆಸ್ ಇನ್ ದ ಬಾಡಿ ಶಾರ್ಪ್ನೆಸ್ ಇನ್ ದಿ ಮೈಂಡ್ ಸಾಫ್ಟ್ನೆಸ್ ಇನ್ ದಿ ಹಾರ್ಡ್ ಆರೋಗ್ಯವಂತ ಅಂತ ಯಾರಿಗನ್ಬೇಕು ಅಂದ್ರೆ ಯಾವನ ದೇಹ ಸಶಕ್ತ ಐತಿ ಮನಸ್ಸ ತೀಕ್ಷ್ಣ ಐತಿ ಹೃದಯದೊಳಗೆ ಪ್ರೇಮ ಐತಿ ಅವ ನಿಜವಾದ ಆರೋಗ್ಯವಂತ ಇದಕ್ಕಿಂತ ದೊಡ್ಡ ಆರೋಗ್ಯ ಇದನ್ನ ಈ ದೇಶದ ಋಷಿಗಳು ಹೇಳಿದ್ರು ಈ ದೇಶದ ಋಷಿಗಳು ಏನು ಹೇಳಿದ್ರು ಅಂದ್ರ ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಸ್ಥ ಇತ್ಯ ಸ್ವಸ್ಥ ಸ್ವಸ್ಥ ಅಂದ್ರೆ ಆತ್ಮ ಇಂದ್ರಿಯ ಮನಸ್ಸು ಎಲ್ಲವೂ ಸ್ವಸ್ಥ ಆಗಿರಬೇಕು ಇದು ಆರೋಗ್ಯತ ಇದು ಇದು ಆರೋಗ್ಯ ಇದು ಸ್ವಸ್ಥತೆ ಡಬ್ಲ್ಯೂ ಅಂತ ಐತಿ ನೀವು ಕೇಳಿರ್ಬೇಕು ಜಿನೇವಾದೊಳಗೆ ಸ್ವಿಟ್ಜರ್ಲ್ಯಾಂಡ್ ಅಂದ್ರೆ ವರ್ಲ್ಡ್ ಹೆಲ್ತ್ ಆರ್ಗನೈಜೇಷನ್ ಅಂದ್ರೆ ಇಡೀ ವಿಶ್ವದ ಆರೋಗ್ಯದ ಸೂತ್ರಗಳೆಲ್ಲ ಯಾವಾಗ ಏನು ಬರ್ತೈತಿ ರೋಗ ಬರ್ತೈತಿ ಇದಕ್ಕೇನು ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು ಅವರು ಹೇಳ್ತಾರ ಅವ್ರೇನು ಹೇಳ್ತಾರ ಅಂದ್ರ ಆರೋಗ್ಯವಂತ ಅಂತ ಯಾರಿಗನ್ಬೇಕು ಅಂದ್ರ ದೈಹಿಕವಾಗಿ ಚಲೋ ಇರಬೇಕು ಮಾನಸಿಕವಾಗಿ ಚಲೋ ಇರಬೇಕು ಅಷ್ಟೇ ಅಲ್ಲ ಸಾಮಾಜಿಕವಾಗಿ ಅಂತ ಸೋಷಿಯಲ್ ವೆಲ್ ಬೀಯಿಂಗ್ ಅಂತ ಅಂದ್ರೆ ಮನ್ಯಾನವ್ರ ಜೊತೆ ಆರೋಗ್ಯವಂತ ಅಂತ ಯಾರಿಗನ್ಬೇಕು ಅಂದ್ರೆ ದೇಹದಿಂದ ಚಲೋ ಇರಬೇಕು ಮನದಿಂದನೂ ಚಲೋ ಇರಬೇಕು ಮನ್ಯಾನವ್ರ ಜೊತೆ ಊರನವ್ರ ಜೊತೆ ಜಗಳ ಆಡ್ಲಾರ್ದಂಗೆ ಮುಖ ಗಂಟು ಹಾಕೊಳ್ಳಲಾರ್ದಂಗೆ ಇರೋದಕ್ಕೆ ಆರೋಗ್ಯವಂತ ಅಂತ ಕರೀತಾರೆ ಇದು ನೋಡಕ್ಕೆ ಇತ್ತು ಬರೀ ಮುಖ ಗಂಟು ಹಾಕೊಂಡು ಅಡ್ಡಾಡ್ತಿತ್ತು ಊರಾಗ ಒಂದಕ್ಕೂ ಸೇರ್ತಿದ್ದಿಲ್ಲ ಅಂದ್ರೆ ಅವ ಅನಾರೋಗ್ಯವಂತ ಅಂತಾನೆ ಅರ್ಥ ಆರೋಗ್ಯ ಚಲೋ ಇರಬೇಕು ಮನುಷ್ಯನ ಅದು ಬಹಳ ಮುಖ್ಯ ಆರೋಗ್ಯ ಕೆಟ್ಟದ್ದು ಅಂದರೆ ಏನಿದೆ ಹೇಳಿದಿ ಜಗತ್ತಿನೊಳಗೆ ಈಗ ನೀವು ನೋಡಿ ಭಾಳ ಮಂದಿ ಏನಂತಿರ್ತಾರ ಎಷ್ಟು ದುಡಿತಾರೆ ಎಷ್ಟು ದುಡಿತಾರ ಅಂದ್ರೆ ಭಾಳ ದುಡಿತಾರೆ ಇನ್ನೇನು ಮುಗಿತಪ್ಪ ಇನ್ನು ಸಾಕನ್ನುವಷ್ಟ್ರ ಮಟ್ಟಿಗೆ ದುಡಿತಾರ ಅಷ್ಟು ಹೋಗುದ್ರಾಗ ಆರೋಗ್ಯ ಕೆಟ್ಟು ಬಿಟ್ಟಿರ್ತೈತಿ ಮತ್ತು ಗಳಿಸಿದ ರೊಕ್ಕ ಎಲ್ಲ ಎದಕ್ಕೆ ಅಂದ್ರೆ ಮತ್ತು ಹಳ್ಳಿ ದವಾಖಾನೆ ಅಷ್ಟೇ ಭಾಳ ಮಂದಿಗೆ ಅವ್ರು ಏನಂತ ಹೇಳ್ತಾರೆ ಏನಾಗೈತಿ ಏನಿಲ್ಲ ನೋಡ್ಯಪ್ಪ ಒಟ್ಟು ದುಡಿದು ದವಾಖಾನೆ ಗಿಡದು ದುಡಿದು ದವಾಖಾನೆ ಗಿಡದ ಇಷ್ಟ ಆಗೈತಿ ನಮ್ದು ದುಡಿಮೆ ಮತ್ತು ದವಾಖಾನೆಗೆ ಹೋದ್ರಂಗೆ ಆಗೋದಲ್ಲ ಅದು ಹೆಚ್ಚು ಕಡಿಮೆ ಆಗೋದಲ್ಲ ಈಗ ಮಲ್ ಅಲ್ಲಿ ಹೋದ್ರೆ ಸರಳ ಹೆಂಗಿರ್ತೈತಿ ಹೇಳಿ ಈಗ ಒಬ್ಬನಿಗೆ ಹೋದ್ನಂತ ಡಾಕ್ಟ್ರ್ ಹತ್ರ ಎಪ್ಪ ನಾನು ಹೊಟ್ಟೆ ಭಯಂಕರ ಏನೋ ಆದಂಗೆ ಆಗೈತಿ ಡಾಕ್ಟರ್ ಹತ್ರ ಹೋದ ಹೋದ ತಕ್ಷಣ ಅವ್ರಂದರು ಒಟ್ಟು ಹಿಡ್ಕೊಂಡೈತೆ ನೋಡಪ್ಪ ನಿನಗೆ ಆಪರೇಷನ್ ಮಾಡ್ಬೇಕಂದ್ರೆ ಅವ್ರು ಒಳಗೆ ಕರ್ಕೊಂಡು ಹೋದರು ಕರ್ಕೊಂಡು ಹೋಗಿ ಆಪ್ರೇಷನ್ ಥಿಯೇಟ್ರನ್ನೇ ಆಗ ಅದಕ್ಕೆ ಮಲಗಿಸಿ ಒಂದು ಹೂವಿನ ಸರ ತಂದು ಹಾಕಿದ್ರೆ ಅಲ್ಲಿ ಗುಡ್ಕ ಅದು ಪೇಶಂಟ್ ಅಂತ ಯಾಪ ಹೂವಿನ ಸರ ಯಾಕೆ ತಂದಿರಿ ನೋಡಪ್ಪ ನಂದು ಹೊಸದಾಗಿ ಪ್ರ್ಯಾಕ್ಟೀಸ ಮತ್ತು ಚಲೋ ಅಂದ್ರೆ ನಾ ಹಾಕ್ಕೊಂತೀನಿ ಹೆಚ್ಚು ಕಡಿಮೆ ಆದ್ರೆ ನಿನಗೆ ಹಾಕಿ ಕಳಿಸ್ತೀನಿ ಅಂದ್ರೆ ಆರೋಗ್ಯ ಚಲೋ ಇರಬೇಕು ಮನುಷ್ಯಾಗ ದವಾಖಾನೆಗೆ ಹೋಗೋದಲ್ಲ ಅದಕ್ಕೆ ನಮ್ಮಲ್ಲಿ ಹಿರಿಯರೆಲ್ಲ ಏನು ಹೇಳಿದ್ರು ಅಂದ್ರೆ ಈ ದೇಹ ಮನಸ್ಸು ಇದು ಸ್ವಸ್ಥವಾಗಿರ್ಬೇಕು ಮೊದಲು ಕೂಡಲ ಸಂಗನ ಶರಣರ ನೊಲಿಸಲು ಬಂದ ಪ್ರಸಾದ ಕಾಯ ಇದು ಕೆಡಿಸಲಾಗದು ದೇಹ ಚಲೋ ಇರಬೇಕು ಅದಕ್ಕಿದಕ್ಕೆ ಕಾಲು ಕಂಬ ಸಿರವೇ ಹೊನ್ನ ಕಳಶ ಈ ದೇಹವೇ ದೇಗುಲವಯ್ಯ ಅಂದರು ಈ ದೇಹ ಇದು ದೇವಾಲಯ ಅಂತ ಕರೆದರು ದೇಹವಿಲ್ಲದಿರೆ ಪ್ರಾಣಕ್ಕಾಶ್ರಯ ಉಂಟೆ ನಿನ್ನ ಪ್ರಾಣ ಇರಬೇಕಾದ್ರೆ ದೇಹ ಇರಬೇಕಲ್ಲ ಆತ್ಮ ಇರಬೇಕಾದ್ರೂ ದೇಹ ಇರಬೇಕಲ್ಲ ದೇಹ ಕೆಟ್ಟತು ಅಂದ್ರೆ ಎಲ್ಲವೂ ಕೆಟ್ಟು ಹೋಗ್ತೈತೆ ಅಷ್ಟೆ ದೇಹ ಸರಿಯಾಗಿರ್ಬೇಕಾಗ್ತೈತೆ ಮನುಷ್ಯಂತೂ ಎಷ್ಟು ಅದ್ಭುತವಾದಂಥ ದೇಹ ಇದು ನಾನು ತಾಯಿಯ ಗರ್ಭದಿಂದ ಗೋರಿಯವರೆಗೆ ಅಧಿಕಾರಗಳು ಬಂದಿರಬಹುದು ಹೋಗಿರಬಹುದು ಸಂಪತ್ತು ಬಂದಿರಬಹುದು ಹೋಗಿರಬಹುದು ಪ್ರಶಸ್ತಿಗಳು ಬಂದಿರಬಹುದು ಹೋಗಿರಬಹುದು ಬಂಧುಗಳು ಬಂದಿರಬಹುದು ಹೋಗಿರಬಹುದು ಆದರೆ ನಿನ್ನ ಹುಟ್ಟಿನಿಂದ ಸಾವಿನವರೆಗೆ ನಿನ್ನ ಇದ್ದಿದ್ದು ನಿನ್ನ ಇಟ್ ಈಸ್ ಯುವರ್ ಬಾಡಿ ಈಸ್ ಯುವರ್ ಪರ್ಮನೆಂಟ್ ಅಡ್ರೆಸ್ ನಿನ್ನ ದೇಹವೇ ನಿನ್ನ ಪರ್ಮನೆಂಟ್ ಅಡ್ರೆಸ್ ಎಂದೂ ಬಿಟ್ಟಿಲ್ಲ ಈ ಜಗತ್ತನ್ನ ನಾವು ನೋಡಿದ್ದು ಕೇಳಿದ್ದು ಮುಟ್ಟಿದ್ದು ಅನುಭವಿಸಿದ್ದು ಇದೆಲ್ಲವೂ ಈ ದೇಹದಿಂದ ಈ ದೇಹ ಸರಿಯಾಗಿರಬೇಕಾಗ್ತದೆ ಶರಣ್ರಂದ್ರೂ ಭೂತ ಭೂತವ ಕೂಡಿ ಅದ್ಭುತವಾಯಿತು ಇದು ದೇಹ ಭಾಳ ಅದ್ಭುತವಾಗಿರುವಂಥದ್ದು ಈ ದೇಹಕ್ಕೆ ಯಾಕೆ ಅದ್ಭುತ ಅಂದರು ಅಂದ್ರೆ ಈ ದೇಹ ಏನೈತಲ್ಲ ಈ ದೇಹ ನಿರ್ಮಾಣ ಆಗಿದೆ ಅದರಿಂದಾಗಿ ಐತೆ ಈ ದೇಹ ನಿರ್ಮಾಣ ಆಗಿದ್ದು ಮಣ್ಣ ನೀರ ಗಾಳಿ ಬೆಳಕು ಈ ಏನು ಪಂಚಭೂತಗಳದವಲ್ಲ ನಿರ್ಜೀವ ವಸ್ತುಗಳವ ದೇಹಕ್ಕೆ ಯಾಕೆ ಅದ್ಭುತ ಅಂದರು ಅಂದ್ರೆ ಮಣ್ಣು ನೀರು ಗಾಳಿ ಬೆಳಕು ಈ ನಿರ್ಜೀವ ವಸ್ತುಗಳಿಂದ ಒಂದು ಜೀವ ಉತ್ಪತ್ತಿ ಆಯಿತಲ್ಲ ಅದಕ್ಕಿದು ಅದ್ಭುತ ಈ ದೇಹ ಅಂತ ಕರೆದ್ರ ಅವರು ಇದು ಅದ್ಭುತ ದೇಹ ಏನು ನೋಡ್ರಿ ದೇವರು ಎಷ್ಟು ಅದ್ಭುತವಾದ ಮಾಡಿಟ್ಟಾನ ನೀವೊಂದು ಈಗ ಜಗತ್ತಿನಲ್ಲಿ ಏಳು ಅದಾವ ಅಂತೀವಿ ನಾವು ಹ್ಯಾಂಗಿಂಗ್ ಗಾರ್ಡನ್ ಚೈನಾ ವಾಲ್ ಬ್ಯಾಬಿಲೋನಿಯಾದ ಹ್ಯಾಂಗಿಂಗ್ ಗಾರ್ಡನ್ ಪ್ಯಾರಿಸ್ ಟವರ್ ಇವೆಲ್ಲ ಬಹಳ ಅದ್ಭುತಗಳು ಅಂತ ಕರಿತೀವಿ ಈ ಈ ವಿಜ್ಞಾನದ ಆವಿಷ್ಕಾರಗಳು ಲ್ಯಾಪ್ಟಾಪು ಮೊಬೈಲು ಇವು ವಿಜ್ಞಾನದ ಅದ್ಭುತಗಳು ನೀವು ನೋಡ್ರಿ ಜಗತ್ತಿನ ಅದ್ಭುತಗಳಿರಲಿ ವಿಜ್ಞಾನದ ಅದ್ಭುತಗಳಿರಲಿ ಇದೇ ಅದ್ಭುತ ಅನ್ನೋದಾದ್ರೆ ಇವುಗಳನ್ನು ಕಂಡು ಹಿಡಿದು ನಿರ್ಮಾಣ ಮಾಡಿದಂಥ ಮನುಷ್ಯನ ಮನಸ್ಸು ಆ ಮನುಷ್ಯ ಎಷ್ಟು ಅದ್ಭುತ ಇರಬೇಡ ಅದಕ್ಕವ ಅದ್ಭುತ ಅಂತ ಕರೆದಲ್ಲ ಮಾತಾಡ್ಬೋದು ಭೂತ ಭೂತವ ಕೂಡಿ ಅದ್ಭುತವಾಗಿ ಏನು ದೇಹ ಎಷ್ಟು ಅದ್ಭುತವಾದ ಕೆಲಸ ಮಾಡ್ತೈತಿ ನೀವು ಈ ದೇಹದೊಳಗೆ ಕೋಟಿ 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 ಜೀವಕೋಶಗಳದ ಕೋಟಿ ಕೋಟಿ ನರಗಳದಾವ ನರದ ವ್ಯೂಹ ಐತಿ ಎಷ್ಟು ಮೆದುಳು ಐತಿ ಹೃದಯ ಐತಿ ಕಿಡ್ನಿ ಐತಿ ಲಿವರ್ ಐತಿ ಒಂದೇ ಎರಡೇ ಜಾಯಿಂಟ್ಸ್ ಎಷ್ಟು ಅದಾವೆ ನೀವು ಉಂಡ ಅನ್ನ ಸುಮ್ಮನೆ ಎರಡು ರೊಟ್ಟಿ ಉಂಡಿರಿ ನೀವು ಉಂಡ ಎರಡು ರೊಟ್ಟಿನೂ ದೇಹ ಏನು ಮಾಡೈತೆ ಅಂದ್ರೆ ಇರುವ ಕೋಟಿ ಕೋಟಿ ಜೀವಕೋಶಗಳಿಗೆ ಒಯ್ದು ಆ ರೊಟ್ಟಿಯ ಶಕ್ತಿ ಮುಟ್ಟಿಸೈತಿ ಒಂದಲ್ಲ ನಾ ಹೇಳಿದ್ರು ಕೋಟ್ಯಾನು ಕೋಟಿ ಸುಮ್ಮನೆ ನೀವು ಉಂಡ ಎರಡು ರೊಟ್ಟಿ ಅನ್ನದ ರಸ ರಕ್ತ ಮಾಡಿ ಕೋಟಿ ಕೋಟಿ ಜೀವಕೋಶಗಳಿಗೆ ಒಯ್ದು ಈ ದೇಹ ಮುಟ್ಟಿಸಿ ನಮ್ಮ ಮನೆಯಾಗ ಒಂದು ಹಿರಿಯ ಸೊಸಿ ಮೇಲೆ ಜೀವ ಬಾಳಂ ತೊಬ್ಬಾಕಿ ಇಲ್ಲ ಸಣ್ಣ ಸೊಸಿ ಹತ್ರ ಗಂಟೈತಿ ಅಕ್ಕಿ ಮೇಲೆ ಜೀವ ಅದಾಳನ್ ನಮ್ಮ ಮನೆಯಾಗ ಮೂರು ಮಂದಿಗೆ ನಮಗೆ ಮೇಂಟೇನ್ ಮಾಡೋಕ್ಕಾಗೋದಿಲ್ಲ ಒಬ್ಬರ ಮುಖ ಒಬ್ಬರು ನೋಡೋಕ್ಕಾಗೋದಿಲ್ಲ ಸಮಾಧಾನ ಮಾಡೋಕ್ಕಾಗೋದಿಲ್ಲ ಆದರೆ ಕೋಟಿ ಜೀವ ಕೋಟಿ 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 ಜೀವಕೋಶಗಳಿಗೂ ಸಹಿತ ಆಹಾರ ರಕ್ತ ಮುಟ್ಟಿಸಿ ಯಾವ ಹೊಡೆನಾಡಾರ್ದಂಗೆ ಮಾಡಿದಂಥ ಈ ದೇಹ ವಾಟರ್ ಬ್ಯೂಟಿಫುಲ್ ಕೋ ಸಿಸ್ಟಮ್ ಇದು ನಮ್ಮದೇನು ಕೋಆಪರೇಟಿವ್ ಸಿಸ್ಟಮ್ ಏನು ಮಾಡಿ ಹೇಳಿ ದೇವರು ನಿರ್ಮಾಣ ಅದ್ಭುತ ಐತಿ ಇದು ಕೆಡಿಸಬಾರದು ಇದನ್ನು ಅಷ್ಟೇ